ಏನ್ ಹೆಸರು?
Googly sir, googly.
ನೋಡಾಕ ಮುಂಗ್ಲಿ ಮುಂಗ್ಲಿ ತಗದಿಯಲ್ಲ, ಅಂತವನ ಹೆಸರು ಇಟ್ಕೊಳ್ಳೋದು.
ಸರ್, ಈಗಿನ ಹೆಸರು ಪ್ಯಾಷನ್ ರೀ.
ಇಂತಲ್ಲ.
ಹ್ಞೂ ರೀ.
ವಾಗ ಕೆಲಸ ಮಂಗ್ರಿ ಬಾಯ್, ಏನ್ ಕೆಲಸ ಮಾಡ್ತಿ?
ಸರ್, ನಾ ಕುರಿ ಕಾಯ್ತೀನಿ ರೀ.
ಕುರಿಗೆ ಐತಿ?
ಹಾ ರೀ.
ಕುರಿಗೆ ಏನ್ ತಿನ್ನಿಸ್ತಿ?
ಸರ್, ಕರಿ ಕುರಿ ಬಿಳಿ ಕುರಿ ರೀ.
ಅಡಾಡ.
ನಮ್ಮ ಕಡೆ ಎರಡು ಹೇಳ್ರಿ.
ಕರಿ ಕುರಿಗೆ?
ಹುಲ್ರಿ.
ಮತ್ತೆ ಬಿಳೆ ಕುರಿಗೆ?
ಅದಕ್ಕೂ ಹುಲ್ರಿ ಸರ್.
ಈ ಕುರಿನ ಎಲ್ಲಿ ಕಟ್ಟಾಕ್ತಿ?
ಸರ್, ಕರಿ ಕುರಿ ಬಿಳಿ ಕುರಿ ರೀ.
ಕರೆ ಕುರಿ?
ಮನೆ ಮುಂದ್ರಿ.
ಮತ್ತೆ ಬಿಳೆ ಕುರಿ?
ಅದು ಮನೆ ಮುಂದ್ರಿ ಸರ್.
ಅಂದ್ರೆ ಅಲ್ಲೇ ನಿನ್ನ ಕಣ್ಣಿಗೆ ಕರೆ ಮಂಗೆ ಕಾಣಕ ನನ್ನ ಮಗನೇ.
ಸರ್, ನಿಂತು ನೋಡಿದ್ರೆ ಹಂಗ ಕಾಂತ್ರಿ ಬಿಡ್ರಿ.
ಆ.
ಇಲ್ಲ ರೀ, ಇತ್ತ ಮಾತಾಡಕತ್ತಿದ್ನಿ.
ಎತ್ತ ಕರಕ ಮಾತಾಡ.
ಹಾ ರೀ.
ಒಂದೇ ಪ್ರಶ್ನೆ ಕೇಳ್ತೀನಿ.
ಏ ಕೇಳಿ ಸರ್, ಏನ್ ಬೇಕಾದ್ರೆ ಕೇಳ್ರಿ, ಹೇಳಕ್ ಎಕ್ಸ್ಪರ್ಟ್ ಇದೀನ್ರಿ.
ಏನಂದಿಲ್ಲ?
ಏನ್ ಬೇಕಾದ್ರೆ ಕೇಳ್ರಿ, ಹೇಳಕ್ ಎಕ್ಸ್ಪರ್ಟ್ ಇದೀನ್ರಿ ಎಂದೆ.
ಅಂದ್ರೆ ಅಲ್ಲೇ ಈ ಜಾಗ ಬಿಟ್ಟು ಬೇರೆ ಜಾಗ ಇಲ್ಲ ನಿನಗೆ?
ಹೊಡಿಲೇನ್ರಿ?
ಏ ಏ, ಹಂಗ ಹಂಗ ಬಾಯ್ಲಿ.
ಹಾ ಸರ್.
ಇಲ್ಲಿ ಒಂದು ಗ್ಲಾಸ್ ಇಟ್ಟಿನಿ.
ಹಾ ಸರ್.
ಅಲ್ಲಿ ಒಂದು ಗ್ಲಾಸ್ ಇಟ್ಟಿನಿ.
ಹ್ಞೂ ರೀ.
ಇದ್ರ ತುಂಬ ನೀರ್ ಹಾಕಿನಿ.
ಹಾ ಸರ್.
ಅದ್ರ ತುಂಬ ನೀರ್ ಹಾಕಿನಿ.
ಸರ, ನೀರ್ ಹಾಕೋಕೋರು ಬಿಯರ್ ಹಾಕ್ರಿ, ಬಿಯರ್.
ಹ? ಬೇರೆ ಕಾರ್ಯಕ್ರಮ ಮುಗಿಲಿ, ನಿನಗೆ ಹೊಟ್ಟೆ ತುಂಬ ಕುಡಿಸ್ತೀನಿ.
ಹಾ. ಆಯ್ತು.
ಇದ್ರಾಗ 3 ಚಮಚ ಸಕ್ಕರೆ ಹಾಕಿನಿ.
ಹಾ ಸರ್.
ಅದ್ರಾಗ 5 ಚಮಚ ಹಾಕಿನಿ.
ಹಾ ರೀ.
ಸಿಹಿ ಜಾಸ್ತಿ ಯಾವ್ದು?
5 ಚಮಚ ರೀ ಸರ್.
ಲೇ ದಡ್ಡ, ಇದ್ರಾಗ 3 ಚಮಚ ಸಕ್ಕರೆ ಹಾಕಿನಿ, ಇಲ್ಲ ಬರೀ 5 ಚಮಚ ಹಾಕಿನಿ.
ಹಾ ರೀ.
ಸಕ್ಕರೆ ನಿಮ್ಮಪ್ಪ ಗಂಗಮಾಣ.
ಹಾ, ಗ್ಲಾಸ್ ನಿಮ್ಮ ಅಪ್ಪಿಡ್ತ ನಮಗನ.
ಮಗನ.
ಏ ಹೇ ತಪ್ಪಾತ್ರಿ ಸರ್.
ಇರ್ಲದ.
ಏ ತಪ್ಪಾತ್ರಿ ಸರ್.
ಇರ್ಲದಳ್ಳೆ.
ಏ ತಪ್ಪಾತ್ರಿ ಸರ್.
ಇರ್ಲದಳ, ಇರ್ಲದಳ.
ಸರ್, ಹಂಗೆದಕ್ ಮಾಡಕತ್ತಿದ್ರಿ?
ಮತ್ತೆ ಕಾಲ್ ಸಂಬಳಗತ್ತೈತಲ್ಲ ಅದಕ್ಕೆ.
ಯಾರು ಕೆಲಸ ಮಾಡ್ರಿ? ಸೊಳ ಕಟ್ತೈತಿ, ತಿಂಡಿ ಹೆಚ್ಚಾಗಿ ತೋರ್ಸ್ಕೊಳಕತ್ತಿದ್ ನಾನು.
ಓ, ಸಮಡಿಲ್ಲ ಇರ್ಲಿ, ಕೂಡ್ಸಲಕ್ಕ ಬರ್ತಾ?
ಹ್ಮ್ ಹ್ಮ್. ಏ ಬಟ್ ಸರ್, ಏನ್ ಬೇಕಾದ್ರೆ ಕೇಳ್ರಿ, ಹೇಳಕ್ ಎಕ್ಸ್ಪರ್ಟ್ ರೀ.
ಹಾ, ಇಲ್ಲಿ 3 ತತ್ತಿ ಇಟ್ಟಿನಿ. ಏನ್ ಮಾಡಕತ್ತಿ?
ಸರ್, ನೀವು ತತ್ತಿಲ್ರಿ, ತತ್ತಿ.
ಏನ್ ಮಾಡ್ಲಿ?
ತತ್ತಿಲ್ರಿ ಸರ್, ತತ್ತಿ.
ನಾ ತತ್ತಿ ಇಡ್ತ್ನ, ನೀನ್ ನೋಡು. ಆ ತತ್ತಿ ಇಡ್ತ್ನ, ನೀನ್ ನೋಡು.
ಹಾ ರೀ.
ಇಲ್ಲಿ 3 ತತ್ತಿ ಇಟ್ಟಿನಿ.
ಏ
ಇದು ಕೂಡ್ಸಲಕ್ಕಲೇ ಇಂದ ಹೊಡೆದು ತತ್ತಿ ಬೀಳ್ತಂತ ಮಾಡಿ.
ಓ, ಕೂಡ್ಸಿಲ್ಲಕ್ಕಲ್ರಿ. ಹ್ಞೂ ರೀ.
ಏನೇ ಮಾಡಿ ತತ್ತಿ ಬೀಳಲ್ಲ, ಬೇರೆ ಬೀಳುತ್ತೆ.
ಹಾ. ಏ ಬ್ಯಾಡ್ರಿ.
ತಗೊಂಡೋಗ ಒಂದಿನ ಫ್ರಿಜ್ನಾಗ ಇಟ್ಟು ನೋಡು.
ಏ ಬ್ಯಾಡ್ರಿ. ನಮ್ಮ ಮನೆ ಫ್ರಿಜ್ಜ ಇಲ್ರಿ.
ಇಲ್ಲ, ಅವ ಆಮ್ಲೆಟ್ ಮಾಡ್ಕೆ ತಿಂತಾನೆ ನೋಡ.
ಹಾಂ.
ಅಯ್ಯಪ್ಪ, ಈ ತತ್ತಿ ಕಂಡು ಏನಿಲ್ಲ, ಮುಂಜಾನೆ ಬಿಸಿ ತತ್ತಿ ಅವು. ಸುಮ್ಮನೆ.
ಹಾಂ ರೀ.
ಸಂಧಿ ಅಂದರೇನು?
ಸರ, ಸಂಧಿ ಎಂದರೆ ಎರಡು ಗೋಡೆಗಳ ಮಧ್ಯೆ ಹಂದಿ ಆದದರೆ ಸಂಧಿ ಎನ್ನುವರು.
ಹಾ ಹಾ, ಇನ್ನೇ ಮೇಳ.
ಎರಡು ಗೋಡೆಗಳ ಮಧ್ಯೆ ಹಂದಿ ಆದದರೆ ಸಂಧಿ ಎನ್ನುವರು.
ಓ, ಎರಡು ಗೋಡೆಗಳ ಮಧ್ಯೆ ಹಂದಿ ಯಾವುದು ಬಂದ್ರೆ ಸಂಧಿ ನಂಬರು.
ಹಾ ರೀ.
ನೀವು ಹೋದ್ರ, <laughs> ನಾವು ಹೋದ್ರ
ಮಂದಿ ಎನ್ನುವರು ಸರ. ಹಂದಿ ತಂದೆ ಎನ್ನುವರು ಸರ್.
ಯಾಕ್ರೆ ಕಿಸಮಂಗ್ರಿ?
ಹಾ ರೀ.
ನೀವು ಹೋದ್ರ ಮಂದಿ, ನಾನು ಹೋದ್ರ ಅಂದಿ ತಂದಿ.
ಹಾ ರೀ ಸರ.
ಯಾಕ ಕಲರ್ ನೋಡಿ ಹೇಳಕತ್ತೋ, ಸೈಜ್ ನೋಡಿ ಹೇಳಕತ್ತೋ?
ಎರಡು ಹಂಗದ ಬಿಡ್ರಿ.
ಭಾಳ ಆತ್ನಿಂದ.
ಸರ್, ನೀವು ಯಾರ್ರಿ?
ಯಾರ?
ನಮ್ ಗುರುಗಳು.
ಹೌದ್ರಿ.
ನಮ್ ಶಿಕ್ಷಕರಿ.
ಹೌದ್ರಿ.
ನಾಲ್ಕು ಮಂದಿ ಪಾಠ ಹೇಳಾರ.
ಹೌದು ಹೌದ್ರಿ.
ಮೂರು ಬಿಟ್ಟು ನಿಂತವ್ರು.
ಹೌದು, ಮೂರಲ್ಲ ಆರು ಬಿಟ್ಟಿನ ಮಗನ.
ನಿಮ್ ಕಡೆ ಆರೋದನ್ರಿ ಸರ?
ಸುಚ್ಚಪ್ಪಕ್ಕಿ ನೋಡ.
ನೋಡಿದ್ರಿ ಬಿಜಾಪುರದಾಗ.
ಸುಮ್ಮನೆ ಅಂತವಲ್ಲ ಹೇಳ್ತಾರ ಲೇ.
ಹಾ ಸರ್.
ನಾಳೆ ನಮ್ಮೂರಿಗೆ ಒಂದು ನಾಟಕ ಐತಿ.
ಹಾ ಸರ್.
ಆ ನಾಟಕದ ಒಂದು ಸಣ್ಣದೊಂದು ಪಾತ್ರ ಮಾಡ್ಬೇಕು ನೀನು.
ಏ, ಮೊನ್ನೆ ಬೆಳಿಗ್ಗೆ ಮಾಡಿದ್ವಲ್ರಿ, ಅದೇ ನಾಟಕ ಅಲ್ರಿ?
ಹಾ.
ನೀವು ತಂದೆ ಪಾತ್ರ, ನಾ ಮಗನ ಪಾತ್ರ.
ಹೌದು.
ಈ ಒಂದು ಹಾಡ ಹಾಡ್ಕೊಂಡ್ ಬರ್ಬೇಕು.
ಹೌದು.
ನಾರಾಯಣ ಸತ್ತ ನಾರಾಯಣ.
ಇದ್ದೊಂದು ಸಾಯ್ ಬಿಡ್ತೀಯಲ್ಲ ಲೇ, ಸತ್ಯನಾರಾಯಣ ಅಲ್ಲದ.
ಹ್ಮ್.
ಸತ್ಯ ಸತ್ಯನಾರಾಯಣ.
ಓ, ಸತ್ಯನಾರಾಯಣ.
ಹಾ.
ಓಕೆ ಗುರುಗಳು. ನಾರಾಯಣ ಸತ್ಯನಾರಾಯಣ ನಾರಾಯಣ ಹರಿನಾರಾಯಣ.
ಮಗು ಪ್ರಹ್ಲಾದ.
ಅಪ್ಪಾಜಿ.
ಪದೇ ಪದೇ ಹರಿಯ ನಾಮಸ್ಮರಣೆ ನನ್ನ ಮುಂದೆ ಮಾಡಿ ಕೋಪಕ್ಕೆ ದಾರಿ ಮಾಡ್ತಿರ್ವೆ.
ಅಪ್ಪಾಜಿ, ಆ ಹರಿಯ ನಾಮಸ್ಮರಣೆ ಪುಣ್ಯಕ್ಕೆ ದಾರಿ ಅಂದಾಗಿ ಕೋಪ ಬೇಕೇ?
ಹರಿ ಹರಿ ಹರಿ, ಎಲ್ಲಿ ಹರಿ?
ಎಲ್ಲಿ ಬೇಕಾದ್ರೆ ಹರಿ. 3 ಎಕರೆ ಹೊಲ ನಿಂದ ಐತಿ, ಎಲ್ಲಿ ಬೇಕಾದ್ರೆ ಹರಿ.
ಹಂಗಲ್ಲಲೇ, ಈ ಕಂಬದಲ್ಲಿದ್ದಾನೆ ಅಪ್ಪಾಜಿ, ಈ ಕಂಬದಲ್ಲಿದ್ದಾನೆ. ಅದು ಬಿಟ್ಟು 3 ಎಕರೆ ಹೊಲ ನಿಂದ ಐತಿ, ಎಲ್ಲಿ ಬೇಕಾದ್ರೆ ಹರ್ಕಂತ ಕುಂದ್ರ ಅಂದ್ರೆ ಹೆಂಗ?
ನೀವು ಅಂದಿಲ್ಲ ಹರಿ ಹರಿ ಅಂತ.
ಸಾಂಗಾಡ.
ಸಾಂಗಲ್ರಿ ಸರ್?
ಹಾ.
ಸರ್, ಭಕ್ತಿ ಕಡೆ ಜಾನಪದ ಪಿಕ್ಚರ್ ನಾನು ಒಂದು ಸ್ವಂತ ಬರ್ತೀನಿ.
ಹಾಡ.
ಫಸ್ಟ್ ಭಕ್ತರ ಕಡೆ ಆಡ್ತೀನಿ.
ಹಾ.